ಏನು ದೆಹಲಿಯಲ್ಲಿ ಏನು ಸ್ಫೋಟ ಸಂಭವಿಸಿದೆ, ಆ ಆ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಎಲ್ಲ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಐತಿಹಾಸಿಕ ಸ್ಥಾನಗಳಾಗಿರ್ಬೋದು, ಎಲ್ಲ ಕಡೆಯೂ ಕೂಡ ಒಂದು ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಕ್ಕಂಥದ್ದು ತಾವು ನೋಡ್ಬೋದು. ನಾನು ವಿಜಯಪುರದ ಒಂದು ರೈಲ್ವೆ ನಿಲ್ದಾಣದಲ್ಲಿದ್ದೀನಿ, ಪರಿಶೀಲನೆ ಮಾಡ್ತಕ್ಕಂಥದ್ದು. ಡಾಗ್ ಸ್ಕ್ವಾಡ್ ಕೂಡ ಇದೆ. ವಿಜಯಪುರದಲ್ಲಿ ಸಹಿತ ಸಾಕಷ್ಟು ಐತಿಹಾಸಿಕ ತಾಣಗಳಿವೆ. ಅಷ್ಟೇ ಅಲ್ಲದೆ ಏನು ಡ್ಯಾಮ್, ಆಲ್ಮಟ್ಟಿ ಡ್ಯಾಮ್ ಇದೆ. ಇದು ಎಲ್ಲವೂ ಗೋಲ್ ಗುಂಬಜ್ ಆಗಿರಬಹುದು, ಬಾರಾಕಮನ್, ಜುಮಾ ಮಸೀದಿ ಸೇರಿದಂತೆ, ಬಸ್ ಸ್ಟ್ಯಾಂಡ್ ಸೇರಿದಂತೆ ಬಹುತೇಕ ಜನಸಂದಣಿ ಇರುವ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಒಂದು ಈ ಬಾಂಬ್ ಸ್ಕ್ವಾಡ್ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ದೆಹಲಿಯಲ್ಲಿ ಏನು ಭೀಕರ ಸ್ಫೋಟ ಆಗಿದೆ, ಆ ಸ್ಫೋಟದಲ್ಲಿ ಸುಮಾರು ಜನ ಏನು ಮೃತಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ದೇಶಾದ್ಯಂತ ಒಂದು ಏನು ಹೈ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಎಲ್ಲ ಎಲ್ಲ ಏನು ಜನನಿಬಿಡ ಪ್ರದೇಶಗಳಲ್ಲಿ ಒಂದು ಒಂದು ಬಾಂಬ್ ಸ್ಕ್ವಾಡ್ ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು. ಈ ವಿಜಯಪುರದಲ್ಲಿ ಕೂಡ ಸಾಕಷ್ಟು ಜನ ತಾವು ನೋಡಬಹುದು ದೃಶ್ಯದಲ್ಲಿ. ರೈಲ್ವೆ ಸ್ಟೇಷನ್ ಅಲ್ಲಿ ಬೆಳಗ್ಗೆಯಿಂದಲೇ ಒಂದು ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಆ ರೈಲ್ವೆ ಪೊಲೀಸ್, ಸ್ಟೇಟ್ ಪೊಲೀಸ್, ಅಷ್ಟೇ ಅಲ್ಲದೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದು. ಏನು ಒಳಗಡೆ ಹೋಗಿ ಒಂದು ಬೋಗಿ ಕೂಡ ಪರಿಶೀಲನೆ ಮಾಡ್ತಕ್ಕಂಥದ್ದು. ಈಗಾಗಲೇ ಏನು ಸರಕು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಕೊಠಡಿಯನ್ನ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ರೈಲ್ವೆ ಸ್ಟೇಷನ್ ದಲ್ಲಿ ವಿವಿಧ ಸ್ಥಳಗಳಲ್ಲಿ ಅಂದ್ರೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಬೋಗಿಗಳಾಗಿರ್ಬೋದು, ಟಿಕೆಟ್ ಬುಕಿಂಗ್ ಕೌಂಟರ್ ಆಗಿರ್ಬೋದು, ಪಾರ್ಕಿಂಗ್ ಏರಿಯಾ ಆಗಿರ್ಬೋದು, ಹೀಗೆ ವಿವಿಧ ರೈಲ್ವೆ ಸ್ಟೇಷನ್ ಸುತ್ತಮುತ್ತಲು ಇರುವ ಎಲ್ಲ ಪ್ರದೇಶಗಳನ್ನು ತೀವ್ರ ನಿಗಾ ವಹಿಸಿ ಒಂದು ಪರಿಶೀಲನೆ ಮಾಡಿರ್ತಕ್ಕ ಮಾಡಿರ್ತಕ್ಕಂಥದ್ದು. ಇದೇ ಈ ಹಿನ್ನೆಲೆಯಲ್ಲಿ ವಿಜಯಪುರದ ಏನು ಗೋಲ್ ಗುಂಬಜ್ಗೂ ಕೂಡ ಹೋಗಿ ಇದೇ ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಾ ತಾವೆಲ್ಲ ನೋಡಬಹುದು. ಬಾಂಬ್ ಸ್ಕ್ವಾಡ್ ಈಗ ರೈಲ್ವೆ ಬೋಗಿ ಒಳಗೆ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥ ಪರಿಶೀಲನೆಗೆ ಮುಂದಾಗಿದೆ. ಏನು ದೆಹಲಿಯಲ್ಲಿ ಏನು ಸ್ಫೋಟ ಸಂಭವಿಸಿದೆ, ಆ ಆ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಎಲ್ಲ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಐತಿಹಾಸಿಕ ಸ್ಥಾನಗಳಾಗಿರ್ಬೋದು, ಎಲ್ಲ ಕಡೆಯೂ ಕೂಡ ಒಂದು ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ನಾನು ವಿಜಯಪುರದ ಒಂದು ರೈಲ್ವೆ ನಿಲ್ದಾಣದಲ್ಲಿದ್ದೀನಿ, ಪರಿಶೀಲನೆ ಮಾಡ್ತಕ್ಕಂಥದ್ದು. ಡಾಗ್ ಸ್ಕ್ವಾಡ್ ಕೂಡ ಇದೆ. ವಿಜಯಪುರದಲ್ಲಿ ಸಹಿತ ಸಾಕಷ್ಟು ಐತಿಹಾಸಿಕ ತಾಣಗಳಿವೆ. ಅಷ್ಟೇ ಅಲ್ಲದೆ ಏನು ಡ್ಯಾಮ್, ಆಲ್ಮಟ್ಟಿ ಡ್ಯಾಮ್ ಇದೆ. ಇದು ಎಲ್ಲವೂ ಗೋಲ್ ಗುಂಬಜ್ ಆಗಿರಬಹುದು, ಬಾರಾಕಮನ್, ಜುಮಾ ಮಸೀದಿ ಸೇರಿದಂತೆ, ಬಸ್ ಸ್ಟ್ಯಾಂಡ್ ಸೇರಿದಂತೆ ಬಹುತೇಕ ಜನಸಂದಣಿ ಇರುವ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಒಂದು ಈ ಬಾಂಬ್ ಸ್ಕ್ವಾಡ್ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ದೆಹಲಿಯಲ್ಲಿ ಏನು ಭೀಕರ ಸ್ಫೋಟ ಆಗಿದೆ, ಆ ಸ್ಫೋಟದಲ್ಲಿ ಸುಮಾರು ಜನ ಏನು ಮೃತಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ದೇಶಾದ್ಯಂತ ಒಂದು ಏನು ಹೈ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಎಲ್ಲ ಎಲ್ಲ ಏನು ಜನನಿಬಿಡ ಪ್ರದೇಶಗಳಲ್ಲಿ ಒಂದು ಒಂದು ಬಾಂಬ್ ಸ್ಕ್ವಾಡ್ ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು. ಈ ವಿಜಯಪುರದಲ್ಲಿ ಕೂಡ ಸಾಕಷ್ಟು ಜನ ತಾವು ನೋಡಬಹುದು ದೃಶ್ಯದಲ್ಲಿ. ರೈಲ್ವೆ ಸ್ಟೇಷನ್ ಅಲ್ಲಿ ಬೆಳಗ್ಗೆಯಿಂದಲೇ ಒಂದು ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಆ ರೈಲ್ವೆ ಪೊಲೀಸ್, ಸ್ಟೇಟ್ ಪೊಲೀಸ್, ಅಷ್ಟೇ ಅಲ್ಲದೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದು. ಏನು ಒಳಗಡೆ ಹೋಗಿ ಒಂದು ಬೋಗಿ ಕೂಡ ಪರಿಶೀಲನೆ ಮಾಡ್ತಕ್ಕಂಥದ್ದು. ಈಗಾಗಲೇ ಏನು ಸರಕು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಕೊಠಡಿಯನ್ನ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ರೈಲ್ವೆ ಸ್ಟೇಷನ್ ದಲ್ಲಿ ವಿವಿಧ ಸ್ಥಳಗಳಲ್ಲಿ ಅಂದ್ರೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಬೋಗಿಗಳಾಗಿರ್ಬೋದು, ಟಿಕೆಟ್ ಬುಕಿಂಗ್ ಕೌಂಟರ್ ಆಗಿರ್ಬೋದು, ಪಾರ್ಕಿಂಗ್ ಏರಿಯಾ ಆಗಿರ್ಬೋದು, ಹೀಗೆ ವಿವಿಧ ರೈಲ್ವೆ ಸ್ಟೇಷನ್ ಸುತ್ತಮುತ್ತಲು ಇರುವ ಎಲ್ಲ ಪ್ರದೇಶಗಳನ್ನು ತೀವ್ರ ನಿಗಾ ವಹಿಸಿ ಒಂದು ಪರಿಶೀಲನೆ ಮಾಡಿರ್ತಕ್ಕ ಮಾಡಿರ್ತಕ್ಕಂಥದ್ದು. ಇದೇ ಈ ಹಿನ್ನೆಲೆಯಲ್ಲಿ ವಿಜಯಪುರದ ಏನು ಗೋಲ್ ಗುಂಬಜ್ಗೂ ಕೂಡ ಹೋಗಿ ಇದೇ ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಾ ತಾವೆಲ್ಲ ನೋಡಬಹುದು. ಬಾಂಬ್ ಸ್ಕ್ವಾಡ್ ಈಗ ರೈಲ್ವೆ ಬೋಗಿ ಒಳಗೆ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥ ಪರಿಶೀಲನೆಗೆ ಮುಂದಾಗಿದೆ. ಏನು ದೆಹಲಿಯಲ್ಲಿ ಏನು ಸ್ಫೋಟ ಸಂಭವಿಸಿದೆ, ಆ ಆ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಎಲ್ಲ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಐತಿಹಾಸಿಕ ಸ್ಥಾನಗಳಾಗಿರ್ಬೋದು, ಎಲ್ಲ ಕಡೆಯೂ ಕೂಡ ಒಂದು ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ನಾನು ವಿಜಯಪುರದ ಒಂದು ರೈಲ್ವೆ ನಿಲ್ದಾಣದಲ್ಲಿದ್ದೀನಿ. ಪರಿಶೀಲನೆ ಮಾಡ್ತಕ್ಕಂಥದ್ದು ಡಾಗ್ ಸ್ಕ್ವಾಡ್ ಕೂಡ ಇದೆ. ವಿಜಯಪುರದಲ್ಲಿ ಸಹಿತ ಸಾಕಷ್ಟು ಐತಿಹಾಸಿಕ ತಾಣಗಳಿವೆ. ಅಷ್ಟೇ ಅಲ್ಲದೆ ಏನು ಡ್ಯಾಮ್, ಆಲ್ಮಟ್ಟಿ ಡ್ಯಾಮ್ ಇದೆ. ಇದು ಎಲ್ಲವೂ ಗೋಲ್ ಗುಂಬಜ್ ಆಗಿರಬಹುದು, ಬಾರಾಕಮನ್ ಜುಮಾ ಮಸ್ಜಿದ್ ಸೇರಿದಂತೆ, ಬಸ್ ಸ್ಟ್ಯಾಂಡ್ ಸೇರಿದಂತೆ ಬಹುತೇಕ ಜನಸಂದಣಿ ಇರುವ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಒಂದು ಈ ಬಾಂಬ್ ಸ್ಕ್ವಾಡ್ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ದೆಹಲಿಯಲ್ಲಿ ಏನು ಭೀಕರ ಸ್ಫೋಟ ಆಗಿದೆ, ಆ ಸ್ಫೋಟದಲ್ಲಿ ಸುಮಾರು ಜನ ಏನು ಮೃತಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ದೇಶಾದ್ಯಂತ ಒಂದು ಏನು ಹೈ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಎಲ್ಲ ಎಲ್ಲ ಏನು ಜನನಿಬಿಡ ಪ್ರದೇಶಗಳಲ್ಲಿ ಒಂದು ಒಂದು ಬಾಂಬ್ ಸ್ಕ್ವಾಡ್ ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು. ಈ ವಿಜಯಪುರದಲ್ಲಿ ಕೂಡ ಸಾಕಷ್ಟು ಜನ ತಾವು ನೋಡಬಹುದು ದೃಶ್ಯದಲ್ಲಿ. ರೈಲ್ವೆ ಸ್ಟೇಷನ್ ಅಲ್ಲಿ ಬೆಳಗ್ಗೆಯಿಂದಲೇ ಒಂದು ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಆ ರೈಲ್ವೆ ಪೊಲೀಸ್, ಸ್ಟೇಟ್ ಪೊಲೀಸ್, ಅಷ್ಟೇ ಅಲ್ಲದೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದು. ಏನು ಒಳಗಡೆ ಹೋಗಿ ಒಂದು ಬೋಗಿ ಕೂಡ ಪರಿಶೀಲನೆ ಮಾಡ್ತಕ್ಕಂಥದ್ದು. ಈಗಾಗಲೇ ಏನು ಸರಕು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಕೊಠಡಿಯನ್ನ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ರೈಲ್ವೆ ಸ್ಟೇಷನ್ ದಲ್ಲಿ ವಿವಿಧ ಸ್ಥಳಗಳಲ್ಲಿ ಅಂದ್ರೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಬೋಗಿಗಳಾಗಿರ್ಬೋದು, ಟಿಕೆಟ್ ಬುಕಿಂಗ್ ಕೌಂಟರ್ ಆಗಿರ್ಬೋದು, ಪಾರ್ಕಿಂಗ್ ಏರಿಯಾ ಆಗಿರ್ಬೋದು, ಹೀಗೆ ವಿವಿಧ ರೈಲ್ವೆ ಸ್ಟೇಷನ್ ಸುತ್ತಮುತ್ತಲು ಇರುವ ಎಲ್ಲ ಪ್ರದೇಶಗಳನ್ನು ತೀವ್ರ ನಿಗಾ ವಹಿಸಿ ಒಂದು ಪರಿಶೀಲನೆ ಮಾಡಿರ್ತಕ್ಕ ಮಾಡಿರ್ತಕ್ಕಂಥದ್ದು. ಇದೇ ಈ ಹಿನ್ನೆಲೆಯಲ್ಲಿ ವಿಜಯಪುರದ ಏನು ಗೋಲ್ ಗುಂಬಜ್ಗೂ ಕೂಡ ಹೋಗಿ ಇದೇ ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಾ ತಾವೆಲ್ಲ ನೋಡಬಹುದು. ಬಾಂಬ್ ಸ್ಕ್ವಾಡ್ ಈಗ ರೈಲ್ವೆ ಬೋಗಿ ಒಳಗೆ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥ ಪರಿಶೀಲನೆಗೆ ಮುಂದಾಗಿದೆ. ಏನು ದೆಹಲಿಯಲ್ಲಿ ಏನು ಸ್ಫೋಟ ಸಂಭವಿಸಿದೆ, ಆ ಆ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಎಲ್ಲ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಐತಿಹಾಸಿಕ ಸ್ಥಾನಗಳಾಗಿರ್ಬೋದು, ಎಲ್ಲ ಕಡೆಯೂ ಕೂಡ ಒಂದು ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ನಾನು ವಿಜಯಪುರದ ಒಂದು ರೈಲ್ವೆ ನಿಲ್ದಾಣದಲ್ಲಿದ್ದೀನಿ. ಪರಿಶೀಲನೆ ಮಾಡ್ತಕ್ಕಂಥದ್ದು ಡಾಗ್ ಸ್ಕ್ವಾಡ್ ಕೂಡ ಇದೆ. ವಿಜಯಪುರದಲ್ಲಿ ಸಹಿತ ಸಾಕಷ್ಟು ಐತಿಹಾಸಿಕ ತಾಣಗಳಿವೆ. ಅಷ್ಟೇ ಅಲ್ಲದೆ ಏನು ಡ್ಯಾಮ್, ಆಲ್ಮಟ್ಟಿ ಡ್ಯಾಮ್ ಇದೆ. ಇದು ಎಲ್ಲವೂ ಗೋಲ್ ಗುಂಬಜ್ ಆಗಿರಬಹುದು, ಬಾರಾಕಮನ್ ಜುಮಾ ಮಸ್ಜಿದ್ ಸೇರಿದಂತೆ, ಬಸ್ ಸ್ಟ್ಯಾಂಡ್ ಸೇರಿದಂತೆ ಬಹುತೇಕ ಜನಸಂದಣಿ ಇರುವ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಒಂದು ಈ ಬಾಂಬ್ ಸ್ಕ್ವಾಡ್ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ದೆಹಲಿಯಲ್ಲಿ ಏನು ಭೀಕರ ಸ್ಫೋಟ ಆಗಿದೆ, ಆ ಸ್ಫೋಟದಲ್ಲಿ ಸುಮಾರು ಜನ ಏನು ಮೃತಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ದೇಶಾದ್ಯಂತ ಒಂದು ಏನು ಹೈ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಎಲ್ಲ ಎಲ್ಲ ಏನು ಜನನಿಬಿಡ ಪ್ರದೇಶಗಳಲ್ಲಿ ಒಂದು ಒಂದು ಬಾಂಬ್ ಸ್ಕ್ವಾಡ್ ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು. ಈ ವಿಜಯಪುರದಲ್ಲಿ ಕೂಡ ಸಾಕಷ್ಟು ಜನ ತಾವು ನೋಡಬಹುದು ದೃಶ್ಯದಲ್ಲಿ. ರೈಲ್ವೆ ಸ್ಟೇಷನ್ ಅಲ್ಲಿ ಬೆಳಗ್ಗೆಯಿಂದಲೇ ಒಂದು ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಆ ರೈಲ್ವೆ ಪೊಲೀಸ್, ಸ್ಟೇಟ್ ಪೊಲೀಸ್, ಅಷ್ಟೇ ಅಲ್ಲದೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದು. ಏನು ಒಳಗಡೆ ಹೋಗಿ ಒಂದು ಬೋಗಿ ಕೂಡ ಪರಿಶೀಲನೆ ಮಾಡ್ತಕ್ಕಂಥದ್ದು. ಈಗಾಗಲೇ ಏನು ಸರಕು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಕೊಠಡಿಯನ್ನ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ರೈಲ್ವೆ ಸ್ಟೇಷನ್ ದಲ್ಲಿ ವಿವಿಧ ಸ್ಥಳಗಳಲ್ಲಿ ಅಂದ್ರೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಬೋಗಿಗಳಾಗಿರ್ಬೋದು, ಟಿಕೆಟ್ ಬುಕಿಂಗ್ ಕೌಂಟರ್ ಆಗಿರ್ಬೋದು, ಪಾರ್ಕಿಂಗ್ ಏರಿಯಾ ಆಗಿರ್ಬೋದು, ಹೀಗೆ ವಿವಿಧ ರೈಲ್ವೆ ಸ್ಟೇಷನ್ ಸುತ್ತಮುತ್ತಲು ಇರುವ ಎಲ್ಲ ಪ್ರದೇಶಗಳನ್ನು ತೀವ್ರ ನಿಗಾ ವಹಿಸಿ ಒಂದು ಪರಿಶೀಲನೆ ಮಾಡಿರ್ತಕ್ಕ ಮಾಡಿರ್ತಕ್ಕಂಥದ್ದು. ಇದೇ ಈ ಹಿನ್ನೆಲೆಯಲ್ಲಿ ವಿಜಯಪುರದ ಏನು ಗೋಲ್ ಗುಂಬಜ್ಗೂ ಕೂಡ ಹೋಗಿ ಇದೇ ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಾ ತಾವೆಲ್ಲ ನೋಡಬಹುದು. ಬಾಂಬ್ ಸ್ಕ್ವಾಡ್ ಈಗ ರೈಲ್ವೆ ಬೋಗಿ ಒಳಗೆ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥ ಪರಿಶೀಲನೆಗೆ ಮುಂದಾಗಿದೆ. ಏನು ದೆಹಲಿಯಲ್ಲಿ ಏನು ಸ್ಫೋಟ ಸಂಭವಿಸಿದೆ, ಆ ಆ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಎಲ್ಲ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಐತಿಹಾಸಿಕ ಸ್ಥಾನಗಳಾಗಿರ್ಬೋದು, ಎಲ್ಲ ಕಡೆಯೂ ಕೂಡ ಒಂದು ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ನಾನು ವಿಜಯಪುರದ ಒಂದು ರೈಲ್ವೆ ನಿಲ್ದಾಣದಲ್ಲಿದ್ದೀನಿ, ಪರಿಶೀಲನೆ ಮಾಡ್ತಕ್ಕಂಥದ್ದು. ಡಾಗ್ ಸ್ಕ್ವಾಡ್ ಕೂಡ ಇದೆ. ವಿಜಯಪುರದಲ್ಲಿ ಸಹಿತ ಸಾಕಷ್ಟು ಐತಿಹಾಸಿಕ ತಾಣಗಳಿವೆ. ಅಷ್ಟೇ ಅಲ್ಲದೆ ಏನು ಡ್ಯಾಮ್, ಆಲ್ಮಟ್ಟಿ ಡ್ಯಾಮ್ ಇದೆ. ಇದು ಎಲ್ಲವೂ ಗೋಲ್ ಗುಂಬಜ್ ಆಗಿರಬಹುದು, ಬಾರಾಕಮಾನ್ ಜುಮಾ ಮಸ್ಜಿದ್ ಸೇರಿದಂತೆ, ಬಸ್ ಸ್ಟ್ಯಾಂಡ್ ಸೇರಿದಂತೆ ಬಹುತೇಕ ಜನಸಂದಣಿ ಇರುವ ಎಲ್ಲ ಸ್ಥಳಗಳಲ್ಲಿಯೂ ಕೂಡ ಒಂದು ಈ ಬಾಂಬ್ ಸ್ಕ್ವಾಡ್ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ದೆಹಲಿಯಲ್ಲಿ ಏನು ಭೀಕರ ಸ್ಫೋಟ ಆಗಿದೆ, ಆ ಸ್ಫೋಟದಲ್ಲಿ ಸುಮಾರು ಜನ ಏನು ಮೃತಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ದೇಶಾದ್ಯಂತ ಒಂದು ಏನು ಹೈ ಅಲರ್ಟ್ ಕೂಡ ಘೋಷಣೆ ಆಗಿದೆ. ಎಲ್ಲ ಎಲ್ಲ ಏನು ಜನನಿಬಿಡ ಪ್ರದೇಶಗಳಲ್ಲಿ ಒಂದು ಒಂದು ಬಾಂಬ್ ಸ್ಕ್ವಾಡ್ ಬಂದು ಪರಿಶೀಲನೆ ಮಾಡ್ತಕ್ಕಂಥದ್ದು. ಈ ವಿಜಯಪುರದಲ್ಲಿ ಕೂಡ ಸಾಕಷ್ಟು ಜನ ತಾವು ನೋಡಬಹುದು ದೃಶ್ಯದಲ್ಲಿ. ರೈಲ್ವೆ ಸ್ಟೇಷನ್ ಅಲ್ಲಿ ಬೆಳಗ್ಗೆಯಿಂದಲೇ ಒಂದು ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಆ ರೈಲ್ವೆ ಪೊಲೀಸ್, ಸ್ಟೇಟ್ ಪೊಲೀಸ್, ಅಷ್ಟೇ ಅಲ್ಲದೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದು. ಏನು ಒಳಗಡೆ ಹೋಗಿ ಒಂದು ಬೋಗಿ ಕೂಡ ಪರಿಶೀಲನೆ ಮಾಡ್ತಕ್ಕಂಥದ್ದು. ಈಗಾಗಲೇ ಏನು ಸರಕು ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ಕೊಠಡಿಯನ್ನ ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ರೈಲ್ವೆ ಸ್ಟೇಷನ್ ದಲ್ಲಿ ವಿವಿಧ ಸ್ಥಳಗಳಲ್ಲಿ ಅಂದ್ರೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಬೋಗಿಗಳಾಗಿರ್ಬೋದು, ಟಿಕೆಟ್ ಬುಕಿಂಗ್ ಕೌಂಟರ್ ಆಗಿರ್ಬೋದು, ಪಾರ್ಕಿಂಗ್ ಏರಿಯಾ ಆಗಿರ್ಬೋದು, ಹೀಗೆ ವಿವಿಧ ರೈಲ್ವೆ ಸ್ಟೇಷನ್ ಸುತ್ತಮುತ್ತಲು ಇರುವ ಎಲ್ಲ ಪ್ರದೇಶಗಳನ್ನು ತೀವ್ರ ನಿಗಾ ವಹಿಸಿ ಒಂದು ಪರಿಶೀಲನೆ ಮಾಡಿರ್ತಕ್ಕ ಮಾಡಿರ್ತಕ್ಕಂಥದ್ದು. ಇದೇ ಈ ಹಿನ್ನೆಲೆಯಲ್ಲಿ ವಿಜಯಪುರದ ಏನು ಗೋಲ್ ಗುಂಬಜ್ಗೂ ಕೂಡ ಹೋಗಿ ಇದೇ ಬಾಂಬ್ ಸ್ಕ್ವಾಡ್ ಪರಿಶೀಲನೆ ಮಾಡ್ತಾ ತಾವೆಲ್ಲ ನೋಡಬಹುದು. ಬಾಂಬ್ ಸ್ಕ್ವಾಡ್ ಈಗ ರೈಲ್ವೆ ಬೋಗಿ ಒಳಗೆ ಹೋಗಿ ಪರಿಶೀಲನೆ ಮಾಡಿರ್ತಕ್ಕಂಥ ಪರಿಶೀಲನೆಗೆ ಮುಂದಾಗಿದೆ.